ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ಇಂದು ನಡೆದ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಮಧ್ಯಮ ವರ್ಗದ ಜನತೆಗೆ ಭಾರೀ ಅನುಕೂಲವಾಗಿದೆ. ಆದರೆ ಪಿಎಫ್ ಪಿಂಚಣಿದಾರರಿಗೆ ನಿರಾಶೆಯಾಗಿದೆ. ಏಕೆಂದರೆ ಈ ಬಜೆಟ್ನಲ್ಲಿ ಪಿಎಫ್ ಪಿಂಚಣಿದಾರರು ಸಾಕಷ್ಟು ಭರವಸೆಗಳನ್ನು ಇಟ್ಟುಕೊಂಡು ಕಾಯ್ತಾ ಕುಳಿತಿದ್ದಾರೆ. ಬಜೆಟ್ ಪೂರ್ವದಲ್ಲಿ ಎಲ್ಲ ಮಾಧ್ಯಮಗಳು ಪಿಎಫ್ ಪಿಂಚಣಿ ಕನಿಷ್ಠ 1,000ದಿಂದ 5,000 ಇಲ್ಲವೇ 7,000ವರೆಗೆ ಹೆಚ್ಚಿಸಲಾಗುತ್ತದೆ ಎಂದು ಹೇಳಲಾಗುತ್ತಿತ್ತು. ಇದನ್ನು ನಂಬಿದ ಪಿಎಫ್ ಪಿಂಚಣಿದಾರರಿಗೆ ಭಾರಿ ನಿರೀಕ್ಷೆಯಾಗಿ ಹುಸಿಯಾಗಿದೆ. ಈ ಬಜೆಟ್ ಪೂರ್ವದಲ್ಲಿ ಪ್ರಮುಖ ಯೂನಿಯನ್ ಸಂಘಟನೆಗಳು ಸಹ ನಿರ್ಮಲಾ ಸೀತಾರಾಮನ್ ಅವರಿಗೆ ಬೇಡಿಕೆ ಇಟ್ಟಿದ್ದು ಸತ್ಯ. ಕೇಂದ್ರ ಸರ್ಕಾರ ಪಿಎಫ್ ಪಿಂಚಣಿ ಹೆಚ್ಚಿಗೆ ಮಾಡುವ ಅಧಿಕಾರವನ್ನು ಪಿಎಫ್ ಕಚೇರಿಗೆ ಮುಂದಿನ ದಿನಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಗುತ್ತದೆ ಎಂದು ಹೇಳಲಾಗಿದೆ. ಆದಷ್ಟು ಬೇಗ ಕೇಂದ್ರ ಸರ್ಕಾರ ಪಿಎಫ್ ಪಿಂಚಣಿ ಬಗ್ಗೆ ಹಾಗೂ ಹೆಚ್ಚಿನ ಪಿಂಚಣಿಯ ಬಗ್ಗೆ ತ್ವರಿತ ಕ್ರಮ ಕೈಗೊಳ್ಳಲು ಕೇಂದ್ರ ಸರ್ಕಾರ ಪಿಎಫ್ ಸಂಸ್ಥೆಗೆ ನಿರ್ದೇಶನ ನೀಡಬೇಕಾಗಿದೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಈ ಪಿಂಚಣಿಗೆ ಸಂಬಂಧಪಟ್ಟಂತೆ, ಅಂದರೆ ಪಿಎಫ್ ಪಿಂಚಣಿಗೆ ಸಂಬಂಧಪಟ್ಟಂತೆ ಅನೇಕ ಪ್ರತಿಭಟನೆಗಳು ನಡೆದರೆ ತಪ್ಪಾಗಲಾರದು. ಆದ್ದರಿಂದ ಕೇಂದ್ರ ಸರ್ಕಾರ ಈ ಪಿಎಫ್ ಪಿಂಚಣಿ ಚಂದಾದಾರರಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂಬುದು ನಮ್ಮ ಚಾನಲ್ನ ತಂಡದ ಆಶಯವಾಗಿದೆ. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಪಿಎಫ್ ಪಿಂಚಣಿದಾರರಿಗೆ ನ್ಯಾಯ ಸಿಗಬಹುದೆಂದು ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ ತಂಡದ ಆಶಯವಾಗಿದೆ. ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.